ಸರಿ, ಬೇಗ ಬಂದ್ಬೇಡಿ, ಬಾಯ್.
ಯಾರ್ದಮ್ಮ ಫೋನು?
ಮಾವ, ಅದು ನನ್ನ ತವರು ಮನೆಯಿಂದ ಮಾವ.
ಓ, ನಿಮ್ಮ ಅಣ್ಣನವರು ಚೆನ್ನಾಗಿದ್ದಾರಂತ.
ಹಾ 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 ಮಾವ, ಚೆನ್ನಾಗಿದ್ದಾರಂತೆ.
ಸ್ವಲ್ಪ ಫೋನ್ ಕೊಡಮ್ಮ, ನನ್ನ ಸ್ನೇಹಿತರಿಗೆ ಫೋನ್ ಮಾಡ್ಬೇಕು.
ಫೋನಾ?
ಹಾ
ಇಲ್ಲ ಮಾವ, ನನ್ ಫೋನ್ ಯಾರ ಕೈಯಲ್ಲೂ ಕೊಡೋದಿಲ್ಲ.
ಶೀಲಾ, ನಿಂದು ಬರ್ತಾ ಬರ್ತಾ ಅತಿ ಆಯ್ತು. ಈ ಮನೆಯಲ್ಲಿದ್ದು ಜೀವನ ಮಾಡ್ಬೇಕಂತ ಮಾಡಿದ್ಯೋ, ಇಲ್ಲ ಈ ಮನೆ ಬಿಟ್ಟು ತೊಲಗಬೇಕು ಅಂತ ಮಾಡಿದ್ಯೋ?
ಮಾವ, ಈ ಮನೆ ಬಿಟ್ಟು ತೊಲಗಬೇಕಾದಿದ್ದು ನಾನಲ್ಲ, ನೀನು.
ಅಂದ್ರೆ ನನ್ನನ್ನು ಮನೆ ಬಿಟ್ಟು ಹೊರ ಹಾಕೋದಕ್ಕೆ ನೋಡ್ತೇನೆ. ಹೊಯ್
ಅವಳ ಮೇಲೆ ಕೈ ಮಾಡ್ತಾ ಇದೀಯ? ಏನ್ ಮಾಡ್ತಾಳ ಅವಳು?
ಶಂಕರ್,
ಏನು ಅಂದ್ರೆ ನೀವು ಬರೋದು ಸ್ವಲ್ಪ ತಡವಾಗಿದ್ರೆ ಇಷ್ಟೊತ್ತಿಗೆ ನಿಮ್ಮಣ್ಣ ನನ್ನ ಶೀಲ ಹಾಳು ಮಾಡ್ತಾರೆ.
ಶೀಲಾ, ಯಾಕೆ ಮಸರು ಹೇಳ್ತಾ ಇದೆಯಾ? ನಾನು ನಿನ್ ತಿದ್ಕೊಳ್ಳಿ ಜೀವನದಲ್ಲಿ ಅಂತ ಒಂದ್ ಎರಡು ಬುದ್ಧಿ ಮಾತು ಹೇಳ್ತಾ ಇದ್ದೆ. ಅಷ್ಟರಲ್ಲಿ ಶಂಕರ್ ಬಂದ. ಶಂಕರ್, ಅವಳಿಗೆ ಬುದ್ಧಿ ಹೇಳಿದ್ದೆ ತಪ್ಪಾಗಿದ್ರೆ ದಯವಿಟ್ಟು ನನ್ ಕ್ಷಮಿಸ್ಬಿಡು.
ನಾನು ನೋಡ್ತಾನೆ ಇದ್ದೇನೆ, ಈ ಮನೆಯಲ್ಲಿ ಶೀಲಾಗೊಂನ್ಯಾಯ, ಗಂಗಾಗೊಂನ್ಯಾಯ.
ಇಲ್ಲ, ಯಾವತ್ತು ಶೀಲಾಗೊಂನ್ಯಾಯ ಗಂಗಾಗೊಂನ್ಯಾಯ ಮಾಡಿಲ್ಲ ಕಣ. ಶೀಲಾನ ಈ ಮನೆ ಮಗಳ ತರ ನೋಡ್ತಾ ಇದ್ದೀನಿ.
ನೋಡೋಣ, ನನಗೂ ನೋಡಿ ನೋಡಿ ಸಾಕಾಗಿದೆ. ಅದಕ್ಕೆ ನಾನೇ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ.
ಯಾವ ನಿರ್ಧಾರಪ್ಪ?
ನಾವಿಬ್ರು ಈಗಿದೀಗಲೇ
ಬೇರೆ ಆಗ್ಬಿಡ. ಮದುವೆಯಾದ ಮೂರ ಮೂರು ದಿನದಾಗ ಬೇರೆ ಆಗ್ಬಿಟ್ರೆ ನೋಡಿ ಜನ ಏನಂತಾರ? ಹೆಂಡತಿಯರ ಮಾತು ಕೇಳಿ ಬೇರೆಯಾದ ಶಂಡ್ರು ಅಂತಾರ.
ನೋಡೋಣ, ಸಾವಿರ ವರ್ಷವಾದರೂ ಸಾವು ತಪ್ಪಿದ್ದಲ್ಲ, ನೂರು ವರ್ಷವಾದರೂ ಬೇರೆ ಆಗುದು ತಪ್ಪಿದ್ದಲ್ಲ.
ನಿಜ. ಆದ್ರೆ ಸತ್ತು ಸ್ವರ್ಗದಲ್ಲಿರುವ ಹೆತ್ತ ತಂದೆ ತಾಯಿಗೆ ಅಣ್ಣ ಮಾತು ಕೊಟ್ಟಾರ, ಈ ಮನೆ ಒಡೆದು ಮೂರು ಬಾಗಿಲು ಆಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳಲ್ಲ.
ಏನಂತ
ದಯವಿಟ್ಟು ಈ ಮನೆ ಒಡೆದು ಬೇರೆ ಆಗೋದ್ ಬಿಟ್ಟು ಬೇರೆ ಏನಾದ್ರೂ ಹೇಳು, ನಾನ್ ಮಾಡ್ತೀನಿ.
ಅಂದ್ರೆ ಅಣ್ಣನ ಮಾತಿನ ಪ್ರಕಾರ ನಾವು ಒಟ್ಟು ಮೂರು ಜನ ಇದೇ ಮನೆಯಲ್ಲಿ ಒಟ್ಟಾಗಿ ಚೆನ್ನಾಗಿರ್ಬೇಕು.
ಹೌದಪ್ಪ,
ನಾವೆಲ್ಲರೂ ಅಂತಮ್ರು ಇದೇ ಮನೆಯಾಗ ಒಟ್ಟಾಗಿ ಚೆನ್ನಾಗಿರ್ಬೇಕಂದ್ರ ನೀ ನನಗೊಂದು ಮಾತು ಕೊಡ್ಬೇಕು.
ಚೆನ್ನಾಗಿರ್ಬೇಕಾದ್ರೆ ಅಣ್ಣ ತಮ್ಮಂದಿರೆಲ್ಲರೂ ಒಟ್ಟಾಗಿರೋದಾದ್ರೆ ನನ್ನ ತಮ್ಮ ಯಾವುದೇ ಮಾತು ಕೇಳಿದ್ರು ನಾನು ನಡೆಸ್ಕೊಡ್ತೇನೆ.
ಹಾಗೆ ಮಾತು ಕೊಡೋದಲ್ಲ, ಸತ್ತು ಸ್ವರ್ಗದಲ್ಲಿ ಹೆತ್ತ ತಂದೆ ತಾಯಿ ಮೇಲೆ ಪ್ರಮಾಣ ಮಾಡ್ಬೇಕು.
ಸತ್ತು ಸ್ವರ್ಗದಲ್ಲಿರುವ ಹೆತ್ತ ತಂದೆ ಆನೆ ಆಗು ನನ್ನ ತಮ್ಮ ಮಾತನ್ನ ನಡೆಸ್ಕೊಡ್ತೀನಿ ಶಂಕರ್.
ಅರ್ಜುನ, ಮಾತು ಕೊಡ್ಬೇಡಪ್ಪ. ಇವ್ರು ಮನುಷ್ಯರಲ್ಲ, ಇವರು ಮನುಷ್ಯ ರೂಪದ ರಾಕ್ಷಸರು.
ಅಣ್ಣ, ಶಂಕರ ನನ್ನ ಒಡ ಹುಟ್ಟಿದವ. ಅವ ಶಂಕರ ನನಗೆ ಮೋಸ ಮಾಡ್ತಾನ? ನೋಡಿದ, ದಯವಿಟ್ಟು ಈ ವಿಷಯದಲ್ಲಿ ನೀನು ಬಾಕಿ ಹಾಕ್ಬೇಡ ಶಂಕರ್. ನಿನ್ ಕೇಳು, ನಿನ್ ಕೇಳು.
ನಾವು ಮೂರು ಜನ ಇದೇ ಮನೆಯಲ್ಲಿ ಒಟ್ಟಾಗಿ ಚೆನ್ನಾಗಿ ಇರ್ಬೇಕಂದ್ರ
ಚೆನ್ನಾಗಿರ್ಬೇಕಂದ್ರೆ
ನೀ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದೆಯಲ್ಲ ಗಂಗಾ, ಅವಳನ್ನ ಈ ಮನೆಯಿಂದ ಹೊರಗೆ ಹಾಕ್ಬೇಕು.
ಅಷ್ಟೇ ಅಲ್ಲ, ಅಗ್ನಿ ಸಾಕ್ಷಿಯಾಗಿ ಅವಳ ಕೊರಳಿಗೆ ತಾಳಿ ಕಟ್ಟಿದ್ಯಲ್ಲ, ಅದರ ಕಸ್ಕೊಂಡು ಹೊರ ಹಾಕಬೇಕು.
ಇಲ್ಲ, ಏನು ತಪ್ಪು ಮಾಡದೇ ಇರುವ ಗಂಗೆಯನ್ನ ಈ ಮನೆ ಬಿಟ್ಟು ಹೊರ ಹಾಕೋದಕ್ಕೆ ನನ್ನಿಂದ ಸಾಧ್ಯವಿಲ್ಲ.
ಸಾಧ್ಯವಿಲ್ವಾ? ಹೆತ್ತ ತಂದೆ ತಾಯಿ ಮೇಲೆ ಪ್ರಮಾಣ ಮಾಡಿದೀಯಾ? ಕೊಟ್ಟು ಮಾತಿನಂಗೆ ನಡ್ಕೊಂಡ ಗರತಿಗೆ ಹುಟ್ಟಿದ ಮಗನಾಗ್ತೀಯೋ ಅಥವಾ ಮಾತು ತಪ್ಪಿ ಜಾರಣಿಯ ಮಗನ?
ಶಂಕರ್, ಮಾತಾಡ್ಬೇಡ ಕಣ, ಮಾತಾಡ್ಬೇಡ. ಎಂತ ಇಕ್ಕಟ್ಟಲ್ಲಿ ಸಿಕ್ಕೊಂಡ್ಬಿಟ್ಟೆ ನಾನು. ತಂದೆ ತಾಯಿ ಪ್ರಮಾಣ ಮಾಡಿ ಕೊಟ್ಟ ಮಾತಿಗೆ ತಪ್ಪಿ ನಡಿಲ್ಲ. ಇಲ್ಲ, ಗಂಗಳನ್ನ ಈ ಮನೆ ಬಿಟ್ಟು ಹೊರಗೆ ಹಾಕ್ಲ. ನನ್ನ ತಾಯಿ, ನನ್ನ ತಾಯಿ ಗರತಿ ಗಂಗವ್ವ, ನಾನು ಯಾರನೆಯ ಮಗನಾಗಲಾರೆ, ಯಾರನೆಯ ಮಗನಾಗಲಾರೆ. ಗಂಗಾ, ಏ ಗಂಗಾ,
ಮಾವ, ಏನು ಎಲ್ರೂ ಒಟ್ಟಿಗೆ ಸೇರಿ ನಿಂತ್ಕೊಂಡಿದ್ರ? ಏನೋ ವಿಷಯ ಮಾತಾಡ್ತಿರೋ ಕಾಣಿಸ್ತಿದೆಯಲ್ಲ,
ಹಾ, ಎಲ್ರೂ ಸಂತೋಷದ ಒಳಗೆ ತೇಲಾಡಕತ್ತಿದ್ದೀವ. ಆ ಸಂತೋಷದಾಗ ನೀನು ಭಾಗ್ಯ ಆಗ್ಲಿ ಅಂತ ಕರೆದೆ ಕಣೆ.
ಸಂತೋಷದ ವಿಷಯನ ಅದೇನಂತ ನನ್ಗೂ ಹೇಳ್ಬಾರ್ದ ಮಾವ?
ಹಾ, ಹೇಳ್ತೀನಿ. ಅದಕ್ಕಿಂತ ಮುಂಚೆ ಧರ್ಮೇಚ ಅರ್ಥೇಚ ಕಾಮೇಚ ನಾತೇಚ ರಾಮಿ ಎಂದು ಸಪ್ತಪದಿ ತುಳಿದು ಮಾಂಗಲ್ಯಂ ತಂದು ನಾನೇನ ಮಮ ಜೀವನ ಹೇತುನಾ ಎಂಬ ಮಂತ್ರದ ಸಾಕ್ಷಿಯಾಗಿ ಅಂದು ನಾನು ಗೋಳಿಗೆ ಮಾಂಗಲ್ಯ ಕಟ್ಟಿದ್ನಲ್ಲ, ಗಂಡನೇ ದೇವರು ಅಂತ ನಂಬಿದ್ಯಾ?
ಹೌದು ಮಾವ, ನೀವು ನನ್ನ ಪಾಲಿನ ದೇವರು ಇದ್ದ ಹಾಗೆ.
ದೇವರಾದ ಗಂಡನ ಮಾತನ್ನ ಪಾಲಿಸಬೇಕಾದದ್ದು.
ಸತಿಯಾದವಳ ಆದ್ಯ ಕರ್ತವ್ಯವಾಗಿದೆ.
ಒಂದ್ ವೇಳೆ ಸತಿಯಾದವಳು ಗಂಡನ ಮಾತನ್ನ ಧಿಕ್ಕರಿಸಿ ನಡೆದ್ರೆ
ಅವಳು ಯಾವತ್ತೂ ಸತಿಯ ಸ್ಥಾನಕ್ಕೆ ಅರ್ಹಳಾಗಿರೋದಿಲ್ಲ, ಪತಿ ದ್ರೋಹಿಯಾಗಿರ್ತಾಳೆ.
ಪತಿ ದ್ರೋಹಿ ಆಗಲಾರದೆ ನನ್ನ ಗಂಡನ ಮಾತನ್ನ ಯಾವುದೇ ಕೇಳಿದ್ರು ನಡೆಸ್ಕೊಡ್ತೀನಿ ಅಂತ ಭಾಷೆ ಕೊಡು.
ಯಾಕೆ ಮಾವ, ನಿಮ್ಗೆ ನನ್ ಮೇಲೆ ಅನುಮಾನನ?
ಅನುಮಾನ ಅಲ್ಲ ಕಣೆ, ನನ್ನ ಮನಸ್ಸಿನ ಸಮಾಧಾನಕ್ಕೋಸ್ಕರ ಒಂದು ಭಾಷೆ.
ಆಯ್ತು ಮಾವ, ನನ್ನ ಪಾಲಿನ ದೇವರಾದ ನನ್ನ ಗಂಡ ಕೇಳುವ ಮಾತನ್ನ ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ. ಇದು ನೀವು ಕಟ್ಟುವ ಮಾಂಗಲ್ಯದ ಸಾಕ್ಷಿಯಾಗಿಯೂ ಸರಿ.
ಗಂಗಾ, ಅನ್ನದ ಋಣ, ಮಣಿ ಋಣ, ಭೂಮಿ ಋಣ ತೀರಿದ ಮ್ಯಾಗ
ನಾವಲ್ಲಿಂದ ಹೊರಡಲೇಬೇಕು.
ಹೌದಲ್ಲ? ಹಾಗಾದ್ರೆ ಇವತ್ತು ಈ ಮನೆ ಋಣ ತೀರ್ತು ನೀ ಮನೆ ಬಿಟ್ಟು ಹೋಗ್ಬೇಕು.
ಇದೇನ್ ಮಾವ, ಯಾವಾಗ್ಲೂ ನನ್ನ ಜೊತೆ ತಮಾಷೆ ಮಾಡ್ತೀರಾ ಅಂತ ಇವತ್ತು ಇಂಥ ವಿಷಯದಲ್ಲಿ ತಮಾಷೆ ಮಾಡ್ತಾ ಇದ್ದೀರಾ?
ಇದು ತಮಾಷೆ ಅಲ್ಲ ಕಣೆ, ಸತ್ಯ ಹೇಳ್ತಾ ಇದ್ದೀನಿ. ಕೇವಲ ಮನೆ ಬಿಟ್ಟು ಹೋಗೋದಷ್ಟೇ ಅಲ್ಲ, ಅಗ್ನಿ ಸಾಕ್ಷಿಯಾಗಿ ನಾ ಕಟ್ಟಿರುವ ಕೊರಳ ಮಂಗಲ ಕಿತ್ತಿಕೊಡು.
ಮಾವ, ಏನ್ ಮಾತಾಡ್ತಾ ಇದ್ದೀರಿ ಮಾವ ನೀವು? ನೀವು ಕಟ್ಟಿರುವ ಮಾಂಗಲ್ಯವನ್ನ ಕಿತ್ಕೊಂಡು ನಾನು ಈ ಮನೆ ಬಿಟ್ಟು ಹೊರಟು ಹೋಗ್ಬೇಕೆ?
ಹೌದು,
ಯಾಕೆ ಮಾವ, ಯಾಕೆ? ನಾನ್ ಮಾಡಿರೋ ತಪ್ಪಾದ್ರೂ ಏನು?
ತಪ್ಪು ಒಪ್ಪುಗಳನ್ನು ನಿರ್ಧರಿಸುವ ಸಮಯವಿದಲ್ಲ. ಕೊಟ್ಟ ಮಾತಿನಂತೆ ಈ ಮನೆ ಬಿಟ್ಟು ಹೋಗ್ತು, ಇಲ್ಲ ಮಾತಿಗೆ ತಪ್ಪಿದ ಸತೀಶ್.
ಮಾತನಾಡ್ಬೇಡಿ, ಮುಂದೆ ಯಾವ ಮಾತನ್ನು ಮಾತನಾಡ್ಬೇಡಿ ಮಾವ. ನನ್ ಮಾವ ಯಾವತ್ತೂ ನನ್ನ ಜೊತೆ ಇಷ್ಟೊಂದು ನಿಷ್ಠುರವಾಗಿ ನಡೆದುಕೊಂಡಿಲ್ಲ. ಆದ್ರೆ ಇವತ್ತು ಇಷ್ಟೊಂದು ಕಠೋರವಾಗಿ ಮಾತನಾಡ್ತಾ ಇದ್ದಾರೆ ಅಂದ್ರೆ ಅದರಿಂದ ಏನೋ ಒಂದು ಮರ್ಮ ಅಡಗಿದೆ ಅಂತ ನನಗೆ ಚೆನ್ನಾಗಿ ಅರ್ಥವಾಗುತ್ತೆ ಮಾವ, ಅರ್ಥವಾಗುತ್ತೆ. ಮಾವ, ನಿಮ್ ಹೆಂಡತಿ ಯಾವತ್ತು ಈ ಚಿನ್ನಕ್ಕೆ ಆಸೆ ಪಟ್ಟಿಲ್ಲ ಮಾವ. ನಿಮಗ್ ಬೇಕಾಗಿರೋದು ಈ ಚಿನ್ನ ತಾಳಿ ತಾನೆ, ಕೊಡ್ತೀನಿ. ಆದ್ರೆ ಒಂದು ಹೆಣ್ಣು ಕೊರಳಲ್ಲಿರುವ ಮಾಂಗಲ್ಯವನ್ನ ಬಿಚ್ಚಿಟ್ಟು ರಸ್ತೆ ಹಿಡಿದು ಒಂಟಿ ಹೆಣ್ಣು ನಡೆದ್ರೆ ನೋಡಿ ಜನ ಇವಳೊಬ್ಳು ವಿಧವೆ ಇರಬಹುದೇನೋ ಅಂತ ಅನ್ಕೊಳ್ತಾರೆ. ಇಲ್ಲ, ಗಂಡ ಬಿಟ್ಟಿರುವ ಗಯ್ಯಾಳಿ ಇರಬಹುದು ಅಂತ ಹೀಯಾಳಿಸಿ ಮಾತನಾಡ್ತಾರೆ ಮಾವ. ಅಂತ ಮಾತನ್ನ ಕೇಳೋದಕ್ಕೆ ನನಗಿಷ್ಟವಿಲ್ಲ ಮಾವ. ಆಯ್ತು, ನೀವ್ ಹೇಳಿದ ಪ್ರಕಾರ ಚಿನ್ನ ತಲೆದ ಕಿತ್ಕೊಡ್ತೀನಿ, ಆದ್ರೆ ನನ್ ಒಂದೇ ಒಂದ್ ಮಾತು ನಡೆಸ್ಕೊಡ್ತೀರಾ?
ಕೇಳು ಕಣೆ, ಕೇಳು.
ಒಂದು ಹೆಣ್ಣಿನ ಶೀಲದ ರಕ್ಷಣೆಗೋಸ್ಕರವಾಗಿ, ಅವಳ ಮಾನದ ರಕ್ಷಣೆಗೋಸ್ಕರವಾಗಿ ಒಂದೇ ಒಂದು ಅರಸಿನ ಕೊಂಬನ ಕಟ್ಕಳ್ಸಿ ಮಾವ.
ಕರಗೋ ಹೃದಯ.